ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಹೆಂಗದ್ರಿ? ಇವತ್ತು ನಮ್ಮ ಕಣ್ದಾಗಿರೋ ತುಪ್ರಿಕಾಯಿ ಬಳ್ಳಿ ತುಪ್ರಿಕಾಯಿ ಬಿಟ್ಟತ್ ನೋಡ್ರಿ ಇಲ್ಲಿ. ಇವನ್ನ ಪಲ್ಯ ಇಲ್ಲ ಅಂದ್ರೆ ಬಜ್ಜಿ ಮಾಡ್ತಾರೆ ನಮ್ಮ ಕಡೆ ಇಲ್ಲಿ. ಅದಕ್ಕೆ ನಾನು ಇವತ್ತು ಇವನ್ನ ಬಜ್ಜಿ ಮಾಡ್ಬೇಕಂತ ಹರ್ಕೊಂಡು ಹೊಂಟೇನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹರ್ಕೊಂಬಂದ್ರೆ ತುಪ್ಪರಿಕಾಯಿನ ರೌಂಡಾಗಿ ಹೆಚ್ಚಿಟ್ರ. ಮತ್ತು ಇಲ್ಲಿ ಒಂದು ಡಬ್ರ್ಯಾಗ ಕಡಲೆ ಹಿಟ್ಟು ಹಾಕಿ ಅದಕ್ಕೆ ಹದ ಹಾಕಿ ಈಗ ಕಲಸ್ತಾರೆ ನಮ್ಮವ್ವ. ಒಂದು ಡಬ್ರ್ಯಾಗೆಲ್ಲ ಕಡಲೆ ಹಿಟ್ಟು ಅದು ಹಾಕ್ಯಂಡು ಅದನ್ನ ಕಲಿಸ್ಕೊಂಡ್ರಿ. ರೌಂಡ್ ಹಾಕಿ ರೌಂಡಾಗಿ ಹೆಚ್ಚಿರೋ ತುಪ್ರಿಕಾಯಿನ ಇದ್ರೊಳಗೆ ಹಾಕ್ಯಂಡು ಕಾದ ಎಣ್ಣೆಯಾಗ ಬಿಡ್ತಾರೆ ರೀ ಇವನ್ನ. ನಮ್ಮವ್ವ ಈಗ ಹಿಟ್ಟು ಕಲ್ಸಾಕತ್ತಾಳ ನೋಡ್ರಿ. ಇದನ್ನ ಹಿಟ್ಟು ಕಲಿಸಿ ಒಂದೊಂದು ಪೀಸ್ನ ತೊಗೊಂಡು ಈಗ ಕಾದ ಎಣ್ಣೆಯಾಗ ಬಿಡ್ತಾರೆ ನೋಡ್ರಿ ಅವನ್ನ. ರೊಟ್ಟೆ ತಿಂದ್ರೆ ಮಸ್ತ್ ಆಕ್ಕವ. ನೀವು ಒಂದ್ಸಲ ಟ್ರೈ ಮಾಡಿರಿ ನಿಮ್ಗೆ. ಆಯ್ತು ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಷ್ಟೇ.